ಅಲ್ಲ ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದೆ ಅಂದ್ಕೊಳ್ಳಿ. ನಾಗೆ ಚೆನ್ನಾಗಿರಿ. ಮತ್ತೊಮ್ಮೆ ಮಗದೊಮ್ಮೆ welcome to ನನ್ನ ಚಾನಲ್. ಎಲ್ಲರಿಗೂ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಲೈಫ್ ಫುಲ್ಲು ಬಣ್ಣ ಬಣ್ಣವಾಗಿರಲಿ, ಆದರೆ ಬಣ್ಣ ಬದಲಾಯಿಸೋರ ಜೊತೆ ಹುಷಾರಾಗಿರ್ರಿ. ಇವಾಗ ನಾವು ಅಕ್ಕ ಮನೆ ಹತ್ರ ಹೋಗ್ತಿದ್ದೀರಿ.
ಎಣ್ಣೆ ಕೊಡಿರಿ ಮಜಾ ಮಾಡಿರಿ.
ಅಕ್ಕ ಹೆಂಗೆ ಉಗಿತಾರಂದ್ರೆ ಇವಾಗ ಮಕ್ಕೆ ನೋಡಿ ಮಸ್ತಾಗಿ ಉಗಿತಾರೆ. ಯಾಕಂದರೆ 10 ಗಂಟೆಗೆ ಬರೋಕೆ ಹೇಳಿದ್ದು, ನಾವೀಗೆಲ್ಲ 10:30 ಆಗಿದೆ, ಇವಾಗ ಹೋಗ್ತಾ ಇದ್ದೀರಿ. ಏನಕ್ಕೆ ಲೇಟ್ ಅಂದರೆ ಈ ಸಮಯ ಕರ್ಕೊಂಬರಕ್ಕೆ ಹೋದಾಗಲೇ ಲೇಟ್ ಆಗಿರೋದು.
ಸಾರಿ ಸಾರಿ.
ಈಗ ನಾನು ಉಗಿಸ್ಕೊಂತೀನಿ ನೋಡಿ. ಓಕೆ, ನಾವು ಇವಾಗ ಅಕ್ಕ ಮನೆಗೆ ಬಂದಾಯಿತು. ಹೆಂಗೆ ಬೈತಾರೆ ನೋಡೋಣ. ಸರಿ, ಹೆಂಗೆ ಬೈತಾರೆ ಕೇಳಿಸ್ಕೊಳೋಣ.
ಹಿಂಗ್ ಬೈತಾರೆ ಅಕ್ಕ. ಅಯ್ಯೋ, ಅಕ್ಕ ಸ್ವಾಗತ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ಅದೇ happy Holi, happy Holi, happy Holi, happy Holi.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ Shriram.
Jai Shri Happy
B ಹಾಕು.
guys. ಒಂದು ದುರಂತ ಆಗಿ ನಮ್ಮ ಅಣ್ಣ ಆಕ್ಸಿಡೆಂಟ್ ಆಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಹೋಳಿ ಆಡ್ತಾ ಇಲ್ಲ ನಾವು. ಏನಾಯ್ತಣ್ಣ?
ಹಾ, ಆಚೆ ನೋಡಿಲ್ಲ ಹೆಂಗಾಗಿದೆ ಅಲ್ಲಿ. ಇಲ್ಲಿ ತೋರ್ಸು ನೋಡಿ. ಇದು ಇದ್ದಿದ್ದರಿಂದ ಬಚಾವಾಗಿರೋದು.
ಇಲ್ಲಿ ಇಲ್ಲೊಂದು 7.
ಕ್ರ್ಯಾಶ್ ಗಾರ್ಡ್ ಮೇನ್ ಗಾಡಿಗೊಂದು, ನಿಜ ಹೇಳ್ತೀನಿ. ಇದು ಆಕ್ಚುಲಿ ಬೆಂಡಾಗಿ ಹಿಂಗ್ ಬಂದ್ಬಿಟ್ಟಿತ್ತು. ನಾನು ಪುಷ್ ಮಾಡಿ ಪುಷ್ ಮಾಡಿ ಹಾಕಿದ್ದೀನಿ, ಇದು ಬೆಂಡಾಗಿ ಹಿಂಗ್ ಬಂದ್ಬಿಟ್ಟಿತ್ತು.
ಹಾಂ, ಹ್ಞೂ,
ಕಾಲಾಗಿ ತುಳಿದು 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 ಅಲ್ಲಿ ತಳ್ಳಿರೋದು. ಇಲ್ಲಿ ನೋಡು,
ಒಟ್ಟಿಗೆ ಗಾಡಿಗಾಗಿದೆ, ಬಾಡಿಗೇನೂ ಆಗಿಲ್ಲ.
ಬಾಡಿಗೆ ಆಕ್ಚುಲಿ ಇಷ್ಟೇ ಆಗಿರೋದು ನೋಡಿ. ಇಲ್ಲಿ ಎಷ್ಟು ದೊಡ್ಡ ಡ್ಯಾಮೇಜ್ ಆಗಿದೆ ನೋಡಿ ಇಲ್ಲಿ.
ಇದಕ್ಕೋಸ್ಕರ ಇವತ್ತು ಹೋಳಿ ಆಡ್ತಾ ಇಲ್ಲ ಅಣ್ಣ. ಅದೇ ನಾವು ಆಡ್ತಿದ್ದೀನಿ. <laughs> ನೋ ಎಕ್ಸ್ಕ್ಯೂಸ್.
ಕಂಟೆಂಟ್ಗೋಸ್ಕರ ಯೂಸ್ ಮಾಡ್ಕೊಳ್ತಾರೆ.
ಇದೆಲ್ಲ ಇನ್ನೊಂದು ಆಕ್ಸಿಡೆಂಟ್ ಆಗಿರೋ ಬಾಡಿ ಒಳಗಡೆ ಇದೆ. ಅಕ್ಕ
ಅಕ್ಕ ಅನ್ಬೇಡಪ್ಪ ನೀನು ಮೇಡಮ್ ಅನ್ನು. Call me madam.
Holi ಹಬ್ಬದ ಶುಭಾಶಯಗಳಕ್ಕ. ಓಕೆ, ಎಲ್ಲ ಹೆಣ್ಮಕ್ಳು ಇದ್ದಲ್ಲಿ ಹೋಗ್ತಿದ್ದಾರೆ, ನಾವೆಲ್ಲ ಗಂಡು ಮಕ್ಳು ಇಲ್ಲಿ ಕಾಯ್ತಾ ಇದ್ದೀವಿ. ನಮಗೋಸ್ಕರ ಹೊಸ ಲಾರಿ ಬರ್ತಿದೆ. ಹಿಂಗಾದ್ರೂ ನೋಡ್ಬೋದು, ಹಿಂಗಾದ್ರೂ ನೋಡ್ಬೋದು. ಹೆಂಗೆ ಕಪ್ಪೆ ರಾಯ.
A few moments later.
Okay ಅವರು ನಮ್ಮ ಅಕ್ಕವರಲ್ಲೇ ಮುಂದೆ ಹೋಗಿದ್ದಾರೆ, ಅಣ್ಣವ್ರು ಹಿಂದೆ ಬರ್ತಾವ್ರೆ. ನಾವು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಮತ್ತೆ ಯಶವಂತ್ ಇದ್ದಾನೆ. Yashwant happy Holi. Happy Holi. Yashwant happy Holi. Happy Holi. Yashwant happy Holi. Happy Holi. Happy Holi.
ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
Same to you.
ಎಲ್ಲ ನೋಡ್ಬೋದು, ಎಲ್ಲ ರೆಡಿ ಆಗ್ಬಿಟ್ಟವ್ರೆ. ಎಂಟ್ರೆನ್ಸ್ ಇರೋದು ಇದು ಒಳಗಡೆ. ಆದ್ರೆ ಹೋಗು, ಒಳಗಡೆ ಹೋಗ್ಬಿಟ್ಟು ಆಮೇಲೆ ನೋಡೋಣ. ನಾವು ಒಳಗಡೆ ಬಂದಾಯ್ತು, ನೋಡ್ಬೋದು ರಶ್ಶು. ಆಚೆ ಬೇರೆ ಚೆಕ್ ಮಾಡ್ತಾವ್ರೆ, ಇಲ್ಲೇನೋ ಕೈಗಳು ಒತ್ತಾವ್ರೆ ಸೀಲು. ನಾವಿಲ್ಲಿ ಹಾಕ್ಸ್ಕೊಂಡಿದೀವಿ, ನೋಡ್ಬೋದು. ಅಕ್ಕರೆಲ್ಲ ಹೋಗಿದ್ದಾರೆ, ಹೋಗೋಣ ಬನ್ನಿ ಮುಂದೆ. ಓಕೆ ದೇವರು, ಅಕ್ಕ ಆಚೆ ಕಾಯ್ತಾವ್ರೆ. ಇಲ್ಲಿ ಫುಲ್ ಎಂಟ್ರೆನ್ಸ್ ಮಾಡೋರೆ, ಒಳಗಡೆ ಬರ್ತಾವ್ರೆ ಈ ಸೈಡು. ಇಲ್ಲಿ ಎಂಟ್ರಿ ಇಲ್ಲಿ ಇದೆ. ಎಲ್ಲಾ ಕೈಗೂ ಸೀಲ್ಗಳು ಹೊಡಿತಾವ್ರೆ. ಕೈ ತೋರ್ಸು. ಒಂದ್ ನಾಲ್ಕೈದು ಜನ ಅಲ್ಲಿ ನಿಂತ್ಕೊಂಡಿದೀವಿ ನಾವು. ನಮ್ಮ ಅಣ್ಣ ಅಂಕಲ್ ಅವರೆಲ್ಲ ಬರ್ತಾವ್ರೆ. ಅವ್ರ ಬರ ಇನ್ನೂ ಒಂದು 5-10 ನಿಮಿಷ ಆಗುತ್ತೆ. ಅಷ್ಟಲ್ಲಿ ನಾವು ಎಂಜಾಯ್ ಮಾಡ್ಕೊಂಬೋದಾಯ್ತು. ಏನು ಮಾಡ್ತೀರಾ, ಬಿಟ್ಟು ಹೋಗಕ್ ಮನ್ಸಿಲ್ಲ. ಅಷ್ಟು ರಶ್ ಇದೆ ಗುರು, ನೂಕ್ಲ ಆಟ ಜಾಸ್ತಿ ಇದೆ. ಓಕೆ ದೇವ್ರು, ಇಲ್ಲೇ ನಡೆಯೋ ಡಿಜೆ. ಅದೇನ್ ಮಾಡ, ಇನ್ನೂ ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆಗ್ಬೇಕು, ಆಮೇಲೆ ನೋಡೋಣ, ಮಸ್ತಾಗಿರುತ್ತೆ. ನೈಟ್ ಆದ್ರೆ ಇನ್ನೂ ಸಕ್ಕತ್ತಾಗಿರೋದು. ಮೊದಲೇ ಫುಲ್ ಬಿಸಿಲಿದೆ, ಎಲ್ಲ ಕರ್ಕ ಹಾಕ್ತವ್ರೆ. ಏನ್ ಮಾಡೋಣ? ದೇವರು, ಹೋಳಿ ಎಲ್ಲ ಆಡ್ಕೊಂಬಂದಾಯ್ತು. ನಮ್ಮ ವೇಷ ಹಿಂಗಿದೆ, ನಮ್ಮ ಅಕ್ಕಾರು ಹಂಗಿದ್ದಾರೆ, ಯಶವಂತು, ನಮ್ಮ ಅಣ್ಣ ಅಂಕಲ್ ಇನ್ನೂ ಬರ್ತಾವ್ರೆ. ನಮ್ಮ ರಾಣಿ ಅಮ್ಮ ನೋಡಿ, ಭಯ ಬಿದ್ದೋಗ್ಬೇಕು ಹಂಗಿದ್ದಾರೆ. ಹೊಟ್ಟೆ ಹಸಿದೆ ಅಂದ್ಬಿಟ್ಟು ಹೋಟ್ಲಿಗೆ ಬಂದಿದ್ದೀರಿ. ಮಸ್ತ್ ತಿನ್ಬಿಟ್ಟು ಆಮೇಲೆ ಮತ್ತೆ ನಮ್ಮ ಅಕ್ಕ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಮತ್ತೆ ಹೋಳಿ ಆಡ್ಬಿಟ್ಟು ಫ್ರೆಶ್ ಅಪ್ ಆಗುವ. ಓಕೆ, ನಮ್ಮ ಅಣ್ಣ ಅಂಕಲು ಕುಮಾರು ಎಲ್ಲ ಬಂದಾಯ್ತು. ಕಪ್ಪೆರಾಯ ಅಲ್ಲಿ ಹಿಂದೆ, ಹೆಸರು ಕಪ್ಪೆರಾಯ. ಹೊಟ್ಟೆ ತುಂಬ ತಿನ್ನುವ, ಮನೆಗೆ ಹೋಗುವ, ಹೋಳಿ ಆಡುವ. ಓಕೆ ದೇವರು, ನಾವು ಮೇವೆಲ್ಲ ತಿಂದಾಯ್ತು. ನಿನ್ನ ಯಶವಂತ ಒಬ್ಬ ಮೇವು ತಿಂತವನೆ. ನಮ್ಮ ಪರಿಸ್ಥಿತಿ ಹಿಂಗಾಗಿದೆ. ನೀರು ಹಾಕ್ಬಿಟ್ಟು, ತಲೆನೂ ತರಿಸ್ಬಿಟ್ಟು, ಕೋಳಿ ತರಿಸ್ಬಿಟ್ಟು, ಅಯ್ಯ ಅನ್ಸ್ಬಿಟ್ಟು ನೆಮ್ಮದಿಯಾಗಿ ಇದಾರಲ್ಲಿ. ಥು.
ಹಿಂಗೆ ಆದರೆ ಫಸ್ಟ್ ನೀರು ಹಾಕ್ತವನೆ ನಾನು ಎಲ್ಲರಿಗೂ. ಹೆಂಗಿದೆ ಗೊತ್ತಾ? ಕೋಳಿಯಲ್ಲಿ ನೀರಲ್ಲಿ ಎದ್ದಿದ್ರೆ ಹಿಂಗಿರುತ್ತೆ, ಹಿಂಗೆ ನಿಂತ್ಕೊಂಡ್ಬಿಟ್ಟಿದೆ ಕೂದಲೆಲ್ಲ. ನಂದು ಅಷ್ಟೇ. ಅಲ್ಲಿ ನಮ್ಮ ಕುಮಾರಣ್ಣು ಆಯಪ್ಪನಿಗೂ ಫುಲ್ಲು ತ್ಯಾವ. ಇದ್ರ ಮಸ್ತ್ ಇತ್ತು ಮಾತ್ರ. ತಲೆನೋವ್ತಿದೆ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಪಿ ಹೋಳಿ. ಏನಿಲ್ಲ. ಯಶವಂತ್, ಹೆಂಗಿತ್ತು ಪಾರ್ಟಿ?
ಮಸ್ತಾಗಿತ್ತು.
ಮತ್ತೆ ಇನ್ನೊಂದು ಕೋಟಿಂಗ್ ಇದೆಯಲ್ಲ ನಿಂದು? ಹ್ಞೂ, ಮೈ ಫುಲ್ ಎಣ್ಣೆ ಹಚ್ಕೊಂಡೋಗು. ರಾಣಿಯಮ್ಮ, ಹೆಂಗಿತ್ತಮ್ಮ ಪಾರ್ಟಿ? ಅದು ಗೊತ್ತು. ಏ ಓಕೆ ದಾರು, ನಾವು ಹೋಳಿ ಎಲ್ಲ ಆಡಿ, ಸ್ನಾನ ಎಲ್ಲ ಆಗಿ, ಫ್ರೆಶ್ ಅಪ್ ಆಗಿ ಇವತ್ತಿನ ಡೇ ಮುಗೀತು. ಈಗೆಲ್ಲ ಪೀಸಾಗಿ ರೆಡಿ ಆಗಿದ್ದಾರೆ. ನಮ್ಮ ಅಣ್ಣ ಕಂಗ್ರ್ಯಾಚುಲೇಷನ್ ಹೇಳಬೇಕು, ಯಾಕಂದರೆ ಹೊಸ ಸೈಟ್ ಖರೀದಿ ಮಾಡಿದ್ದಾರೆ. ನನ್ನ ಹೆಸರು ಬರ್ಸ್ಕೊಂಡು ಪ್ಲಾನ್ ಹಾಕೋಣ. ಇಲ್ಲೇ ಇದೆ ಫೈಲ್ಗಳೆಲ್ಲ, ಎತ್ತಾಕೊಂಡು
ಶಟರ್ ಚುಮ್ಮ ಡ್ರಾಪ್ ಇಟ್ಟು ಒಂದೇ.
ಅದೇ ಖುಷಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Tata, see you, take care, bye bye.